ನಮಸ್ಕಾರ ಸ್ನೇಹಿತರೆ, ನಾನು ಸಹ NHM ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸುತ್ತಿರುವೆ. ನಮ್ಮ ದಿನನಿತ್ಯದ ತೊಂದರೆಗಳು, ಸೇವೆಯ ಮಹತ್ವ ಮತ್ತು ಸರ್ಕಾರದ ನಿರ್ಲಕ್ಷ್ಯವನ್ನು ನಾನು ನೇರ ಅನುಭವಿಸಿದ್ದೇನೆ. ನಮ್ಮ ಆರೋಗ್ಯ ಕಾರ್ಯಕರ್ತರು ಜನರ ಜೀವ ಉಳಿಸಲು ಹೇಗೆ ಶ್ರಮಿಸುತ್ತಾರೆ ಎಂಬುದನ್ನು ಜನರು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ವಿಡಿಯೋದಲ್ಲಿ NHM ಸಿಬ್ಬಂದಿಯ ಕರ್ತವ್ಯಗಳು, ಸಮಸ್ಯೆಗಳು ಮತ್ತು ಭವಿಷ್ಯದ ಸುಧಾರಣಾ ಮಾರ್ಗಗಳನ್ನು ನಾನು ವಿವರಿಸುತ್ತೇನೆ. ಆರೋಗ್ಯ ಸೇವೆಯಲ್ಲಿ NHM ಸಿಬ್ಬಂದಿಯ ಪಾತ್ರ ಅಮೂಲ್ಯವಾಗಿದ್ದು, ಆದರೆ ನಮ್ಮ ಹೋರಾಟಗಳು, ತೊಂದರೆಗಳು ಮತ್ತು ನಿರಂತರ ಒತ್ತಡದ ಜೀವನವನ್ನು ಬಹುತೇಕ ಜನರು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮ್ಮ ಕೆಲಸಕ್ಕೆ ಸರಿಯಾದ ಮೌಲ್ಯ ದೊರಕುತ್ತಿದೆಯಾ? ಸರ್ಕಾರ ನಮ್ಮ ಹಿತಾಸಕ್ತಿಗೆ ಪ್ರಾಮುಖ್ಯತೆ ನೀಡುತ್ತಿದೆಯಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಈ ವಿಡಿಯೋವನ್ನು ನೋಡಲೇಬೇಕು. ನಾವು NHM ಸಿಬ್ಬಂದಿಯಾಗಿ ದೇಶದ ಆರೋಗ್ಯ ವ್ಯವಸ್ಥೆಯನ್ನು ಬಲಪಡಿಸುವ ಕಾರ್ಯ ಮಾಡುತ್ತಿದ್ದೇವೆ. ಆದರೆ ನಮ್ಮ ತೊಂದರೆಗಳು, ಕಡಿಮೆ ಸಂಬಳ, ಅಧಿಕ ಕೆಲಸದ ಒತ್ತಡ ಮತ್ತು ಭದ್ರತೆಯ ಕೊರತೆ ನಮ್ಮನ್ನು ಹಿಂಸಿಸುತ್ತಿವೆ. ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ಸರ್ಕಾರ ಏನು ಮಾಡಬಹುದು? ಈ ವಿಡಿಯೋದಲ್ಲಿ ಅದನ್ನು ವಿವರಿಸುತ್ತೇನೆ. ದಯವಿಟ್ಟು ನೀವು ಸಹ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. NHM ಸಿಬ್ಬಂದಿಗೆ ಕಾಯಂ ಉದ್ಯೋಗವಿಲ್ಲ. ಸರಾಸರಿ 10,000ರಿಂದ 20,000 ಮಾತ್ರ ವೇತನವಾಗಿ ನೀಡಲಾಗುತ್ತದೆ. ಇದು ಜೀವನೋಪಾಯಕ್ಕೆ ಸಾಕಾಗುವುದಿಲ್ಲ. ಹಲವು ರಾಜ್ಯಗಳಲ್ಲಿ NHM ಸಿಬ್ಬಂದಿಗೆ ಸಮಯಕ್ಕೆ ಸಂಬಳ ಕೊಡಲಾಗುತ್ತಿಲ್ಲ. ಕೆಲವೊಮ್ಮೆ 2ರಿಂದ 3 ತಿಂಗಳಿಗೆ ವೇತನ ನೀಡುತ್ತಾರೆ. ಹಲವಾರು ಖಾಸಗಿ ಆಸ್ಪತ್ರೆಗಳಿಗಿಂತ NHMನಲ್ಲಿ ತೀರಾ ಕಡಿಮೆ ಸಂಬಳ ಇದೆ. ಆದರೆ ಕೆಲಸದ ಹೊರೆ ಹೆಚ್ಚಿನದ್ದಾಗಿದೆ. ಪ್ರತಿದಿನ 12ರಿಂದ 14 ಗಂಟೆಗಳ ಸೇವೆ. ಹೆಚ್ಚಿನ NHM ಸಿಬ್ಬಂದಿ ಆಸ್ಪತ್ರೆಯಲ್ಲಿ ಹೆಚ್ಚು ಹೊತ್ತು ಕೆಲಸ ಮಾಡಬೇಕಾಗುತ್ತದೆ. ಸಾಕಷ್ಟು ಸಿಬ್ಬಂದಿ ಇಲ್ಲದ ಕಾರಣ ಒಬ್ಬ ವೈದ್ಯ ಅಥವಾ ನರ್ಸು ಮೇಲೆ ಹಲವಾರು ಜವಾಬ್ದಾರಿಗಳು ಬರುತ್ತವೆ. ಕೆಲವೊಮ್ಮೆ ವಾರಾಂತ್ಯದ ರಜಾ ದಿನಗಳು ಕೂಡ ಸಿಗುವುದಿಲ್ಲ. ತುರ್ತು ಸಂದರ್ಭಗಳಲ್ಲಿ ಹೆಚ್ಚುವರಿ ಹೊರೆ. ಕೋವಿಡ್-19, ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾ ಮುಂತಾದ ತುರ್ತು ಪರಿಸ್ಥಿತಿಗಳಲ್ಲಿ ಅನೇಕ ಗಂಟೆಗಳ ಕಾಲ ಸೇವೆ ನೀಡಬೇಕಾಗುತ್ತದೆ. ಆಸ್ಪತ್ರೆಯಲ್ಲಿ ಅಗತ್ಯವಿರುವ ಔಷಧಿಗಳ ಕೊರತೆ. ಹಲವಾರು PHCಗಳಲ್ಲಿ ಔಷಧಿಗಳ ಲಭ್ಯತೆ ಕಡಿಮೆ ಇದೆ. ECG, x ray, ultrasound ಮೊದಲಾದ ತಂತ್ರಜ್ಞಾನಗಳು ಅದೆಷ್ಟೋ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಹಾಸಿಗೆಗಳ ಸಂಖ್ಯೆ ಕಡಿಮೆ ಇದೆ. ಇದರಿಂದ ಆರೋಗ್ಯ ಸೇವೆಯಲ್ಲಿ ವಿಳಂಬವಾಗುತ್ತಿದೆ. ಹಲವಾರು ಸರ್ಕಾರಿ ಆರೋಗ್ಯ ಕೇಂದ್ರಗಳಲ್ಲಿ ಶುದ್ಧ ನೀರಿನ ಹಾಗೂ ಶೌಚಾಲಯಗಳ ವ್ಯವಸ್ಥೆ ಕಳಪೆಯಾಗಿದೆ. ಗ್ರಾಮೀಣ ಮತ್ತು ಅರಣ್ಯ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಮಹಿಳಾ NHM ಸಿಬ್ಬಂದಿಯವರಿಗೆ ಭದ್ರತೆಯ ಗಂಭೀರ ಸಮಸ್ಯೆ ಇದೆ. ಕೆಲವು ಕಡೆ ಜನಸಾಮಾನ್ಯರು ಆಸ್ಪತ್ರೆಯಲ್ಲಿನ ವೈದ್ಯರು, ನರ್ಸ್ಗಳ ಮೇಲೆ ದೌರ್ಜನ್ಯ ಎಸಗಿದ ಘಟನೆಗಳು ನಡೆದಿದೆ.
ಇಂತಹ ಮಹಾಮಾರಿ ಕೋವಿಡ್-19 ಸಮಯದಲ್ಲಿ ಧೈರ್ಯದಿಂದ ಸೇವೆ ಮಾಡಿದರೂ ಸರಿಯಾದ ಮಾನ್ಯತೆ ಸಿಗಲಿಲ್ಲ. ಕಾಯಂ ಉದ್ಯೋಗದ ಗ್ಯಾರಂಟಿ ಇಲ್ಲ, ಪದೋನ್ನತಿ ಇಲ್ಲ, ರಾಜ್ಯ ಗೌರ್ಮೆಂಟ್ ನಿರ್ಲಕ್ಷ್ಯ ಮಾಡುತ್ತಿದೆ. ಅತಿಯಾದ ಕೆಲಸದ ಹೊರೆ, ಅಂದರೆ ದಿನಕ್ಕೆ 12ರಿಂದ 14 ಗಂಟೆಗಳ ಕೆಲಸ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳನ್ನು ಥೈರಾಯ್ಡ್, BP, ಮಧುಮೇಹ ಉಂಟಾಗುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ದೈಹಿಕ ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗುತ್ತಿದೆ. ಕೋವಿಡ್ ನಂತರ ಅನೇಕ ವೈದ್ಯರು ಮತ್ತು ಸಿಬ್ಬಂದಿ ಸೋಂಕಿಗೆ ತುತ್ತಾದರು. ಆದರೆ ಸರ್ಕಾರದಿಂದ ಉತ್ತಮ ಪರಿಹಾರ ಸಿಗಲಿಲ್ಲ. NHMನ ಸುಧಾರಣೆಗಾಗಿ ಅಗತ್ಯ ಕ್ರಮಗಳು ಏನೇನಪ್ಪ ಅಂದರೆ, ವೇತನ ಹೆಚ್ಚಳ. NHM ಸಿಬ್ಬಂದಿಗೆ ಸರಿಯಾದ ವೇತನ ಮತ್ತು ಪ್ರೋತ್ಸಾಹಧನ ನೀಡಬೇಕು. ಕಾಯಂ ಉದ್ಯೋಗ. NHM ನರ್ಸ್ಗಳು, ವೈದ್ಯರು, ತಾಂತ್ರಿಕ ಸಿಬ್ಬಂದಿಗೆ ಸ್ಥಿರ ಉದ್ಯೋಗ ನೀಡಬೇಕು. ಉದ್ಯೋಗ ಭದ್ರತೆ. ಕರಾರು ಅವಧಿಯ ನಿಯಮಗಳನ್ನು ಬದಲಾಯಿಸಿ ಸೇವಾ ಭದ್ರತೆ ನೀಡಬೇಕು. ಭದ್ರತೆಯ ವ್ಯವಸ್ಥೆ. ಆಸ್ಪತ್ರೆಗಳಲ್ಲಿ ಸುರಕ್ಷಾ ಸಿಬ್ಬಂದಿ ನೇಮಕ, CCTV camera ಸ್ಥಾಪನೆ, ಪೊಲೀಸ್ ಸಹಾಯ ಪಡೆಯುವ ವ್ಯವಸ್ಥೆ ಮಾಡಬೇಕು. ವೈದ್ಯಕೀಯ ಸೌಕರ್ಯಗಳ ವೃದ್ಧಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಧುನಿಕ ತಂತ್ರಜ್ಞಾನ, ಹೆಚ್ಚಿನ ಸಿಬ್ಬಂದಿ ನೇಮಕ, ಔಷಧಿ ಲಭ್ಯತೆ ಸುಧಾರಣೆ ಮಾಡಬೇಕು. ಮೌಲ್ಯಮಾಪನ ಮತ್ತು ಪದೋನ್ನತಿ. ಅನುಭವದ ಆಧಾರದ ಮೇಲೆ ಪದೋನ್ನತಿ ಮತ್ತು ಹೆಚ್ಚುವರಿ ಬೋನಸ್ ನೀಡಬೇಕು. NHM ಸಿಬ್ಬಂದಿಗೆ ಮಾನಸಿಕ ಮತ್ತು ಶಾರೀರಿಕ ಆರೈಕೆ, ನಿಯಮಿತ ವೈದ್ಯಕೀಯ ಪರೀಕ್ಷೆ, ಆರೈಕೆ ಸೇವೆ ಒದಗಿಸಬೇಕು. NHM ಸಿಬ್ಬಂದಿ ದೇಶದ ಆರೋಗ್ಯ ವ್ಯವಸ್ಥೆಗೆ ಬಹುಮುಖ್ಯ ಪಾತ್ರವಹಿಸುತ್ತಿದ್ದಾರೆ. ಆದರೆ ಅವರ ಸಮಸ್ಯೆಗಳು ಗಂಭೀರವಾಗಿದ್ದು ಸರ್ಕಾರವು ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. NHM ಸಿಬ್ಬಂದಿಯ ಕಡಿಮೆ ಸಂಬಳ, ಭದ್ರತೆಯ ಕೊರತೆ, ಅಧಿಕ ಕೆಲಸದ ಒತ್ತಡ ಮತ್ತು ಭವಿಷ್ಯದ ಭದ್ರತೆಯ ಅಭಾವ ಅವರ ತೊಂದರೆಗಳನ್ನು ಹೆಚ್ಚಿಸುತ್ತಿದೆ. ಇವುಗಳ ಸರಿಯಾದ ಪರಿಹಾರ ಕಂಡುಹಿಡಿದರೆ ಮಾತ್ರ ಆರೋಗ್ಯ ಸೇವೆಯ ಗುಣಮಟ್ಟ ಸುಧಾರಣೆಯಾಗಬಹುದು. ಈ ವಿಡಿಯೋದಲ್ಲಿ ಏನಾದರೂ ಲೋಪದೋಷಗಳು ಇದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ನಮಗೆ ಬೆಂಬಲ ನೀಡಿ.